ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಆಂಬುಲೆನ್ಸ್ ತಡವಾಗಿ ಬಂದಿದ್ದಕ್ಕೆ ಪ್ರತಿಭಟನೆಗೆ ಮುಂದಾದ ಹನುಮೈಗಾರಹಳ್ಳಿ ಗ್ರಾಮಸ್ಥರು ಹಾಗೂ ರೈತ ಸಂಘದವರು. ಹನುಮೈಗಾರಹಳ್ಳಿ ಗ್ರಾಮದ ಅಜಯ್ HS ಹನುಮೈಗಾರಹಳ್ಳಿಯಿಂದ ಬಟ್ಲಹಳ್ಳಿ ಕಡೆ ಬರುತ್ತಿರುವಾಗ ಬಟ್ಲಹಳ್ಳಿ ಕಡೆಯಿಂದ ಬೊಲೆರೋ ವಾಹನ ಮಾವುಕೆರೆ ಕ್ರಾಸ್ ಬಳಿ ಅಪಘಾತವಾಗಿ ಗಾಯಾಳುವನ್ನು ಬಟ್ಲಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ತಂದು ಪ್ರಥಮ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಆಂಬುಲೆನ್ಸ್ ಅವಶ್ಯಕತೆ ಬಗ್ಗೆ ವೈದ್ಯರನ್ನು ಕೇಳಿದಾಗ ವೈದ್ಯರ ನಿರ್ಲಕ್ಷ್ಯ ಉತ್ತರಕ್ಕೆ ಗರಂ ಆದ ಗ್ರಾಮಸ್ಥರು ಮತ್ತು ರೈತ ಸಂಘದವರು ಪ್ರತಿಭಟನೆಗೆ ಮುಂದಾದರು. ವೈದ್ಯರು ಮಾತನಾಡಿ, ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ, ಬಂದಿಲ್ಲ ಎಂದು ತಿಳಿಸಿದರು. ಈ ಹಿಂದೆ ಸುನಪಗುಟ್ಟ ಗ್ರಾಮದೊಬ್ಬರಿಗೆ ತುರ್ತು ಚಿಕಿತ್ಸೆಗೆ ಆಂಬುಲೆನ್ಸ್ ಬಾರದ ಕಾರಣ ಪ್ರತಿಭಟನೆ ಮಾಡಿರುವುದು ಸ್ಮರಿಸಬಹುದು. ಬಟ್ಲಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಪ್ರತಿನಿತ್ಯ ನೂರಾರು ರೋಗಿಗಳು ಬರುತ್ತಿದ್ದು, ತುರ್ತು ಚಿಕಿತ್ಸೆಗೆ ಆಂಬುಲೆನ್ಸ್ ಇಲ್ಲದಿರುವುದನ್ನು ಜನರು ಸರ್ಕಾರಕ್ಕೆ ಇಡೀ ಶಾಪ ಹಾಕುತ್ತಿದ್ದಾರೆ. ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಘೋಷಣೆಗಳು ಕೂಗಿದರು. DHO ಬರುವವರೆಗೂ ನಾವು ಪ್ರತಿಭಟನೆ ಮುಂದುವರಿಸುತ್ತೇವೆ ಎಂದು ತಿಳಿಸಿದರು.
ಬರಲೇಬೇಕು, ಪರ್ಮನೆಂಟ್ ಆಂಬುಲೆನ್ಸ್ ಬರಬೇಕು. ಇಲ್ಲಾಂದ್ರೆ ನಾವು ಹಾಸ್ಪಿಟಲ್ ಬಂದ್ ಮಾಡ್ತೀವಿ. ಸರ್ಕಾರವಂತೆ ಸರ್ಕಾರ, ಸರ್ಕಾರ ಸರ್ಕಾರ, ಆಡಳಿತ ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಹಾಸ್ಪಿಟಲ್ ಅವ್ರ ಅಪ್ಪಂದಂತೆ, ಅವ್ರಿಗೆ ಮನ ಬಂದಂತೆ ಮಾಡೋದು, ಅವ್ರ ಮನ ಬಂದಂತೆ ನೋಡೋದು. ಇಲ್ಲಿ ರೈತರು ಸತ್ರು ಪರವಾಗಿಲ್ಲ, ಆಂಬುಲೆನ್ಸ್ ಗತಿ ಇಲ್ಲ.
ఎవడు ఇదే రామాయణ.
ಸರ್ಕಾರದಂತೆ ಸರ್ಕಾರ, ಸರ್ಕಾರದಂತೆ ಸರ್ಕಾರ, ಜಾತಿಗಾಗಿ ಹೋರಾಟ, ಜಾತಿಗಾಗಿ ಹೋರಾಟ, ಜಾತಿಗಾಗಿ ಹೋರಾಟ, ಜಾತಿಗಾಗಿ ಹೋರಾಟ, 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 ಜಾತಿಗಾಗಿ ಹೋರಾಟ, ಜಾತಿಗಾಗಿ ಹೋರಾಟ.